Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಕ್ವಾಲಿಟಿಯಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಆರ್ಡರ್ನ ನಾನು ಕೂಡ ಯೂಸ್ ಮಾಡಿನೇ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಹೇಗಿದೆ ಕ್ವಾಲಿಟಿ ಹಾಗೆ ಪ್ರೈಸ್ ಎಷ್ಟಿದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ರೆ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನಲ್ಲಿರುವಂಥ ಆಲ್ ವೀಡಿಯೋಸ್ಗಳನ್ನೂ ಕೂಡ ವಾಚ್ ಮಾಡಿ. ನಿಮಗೂ ಕೂಡ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡ್ತಾ ಇದ್ದೀರಾ, ಇವತ್ತು ನಾನು ವೇರ್ ಮಾಡಿರುವಂಥ ಸ್ಯಾರಿ ಕೂಡ ಅಷ್ಟೇ, ಹಾಗೆ ಹೆವಿ ವರ್ಕ್ ಇರುವಂಥ ಬ್ಲೌಸ್ ಮೆಟೀರಿಯಲ್ ಇದು. ಇದನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಈ ಒಂದು ಬ್ಲೌಸ್ ಮೆಟೀರಿಯಲ್ ಹಾಗೆಯೇ ಈ ಒಂದು ಸ್ಯಾರಿಯನ್ನು ಕೂಡ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಹಾಗೆಯೇ ಜ್ಯುವೆಲರಿಯನ್ನು ಕೂಡ ಅಷ್ಟೇ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಯಾವ ಥರ ಕಾಣಿಸುತ್ತೆ ಅಂತ ಶೇರ್ ಮಾಡೋದಕ್ಕೆ ಈ ಒಂದು ಆರ್ಡರ್ಸ್ಗಳನ್ನ ವೇರ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಸೊ ಈ ಒಂದು ಆರ್ಡರ್ಸ್ಗಳನ್ನು ನಾನು ಆಲ್ರೆಡಿ ರಿವ್ಯೂ ಮಾಡಿದ್ದೀನಿ ಚಾನಲ್ನಲ್ಲಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಆರ್ಡರ್ಸ್ಗಳ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡ್ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ನೋಡ್ತಾ ಇದ್ದೀರಲ್ಲ, ಆರ್ಡರ್ ಬಂದು ಈ ಒಂದು ಟೈಪಲ್ಲಿದೆ. ಈ ಒಂದು ಆರ್ಡರನ್ನು ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಆಲ್ರೆಡಿ ಅನ್ಬಾಕ್ಸಿಂಗ್ ಕೂಡ ಮಾಡಿ ಯೂಸ್ ಮಾಡಿ ರಿವ್ಯೂ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಆರ್ಡರ್ ಮಾತ್ರ. ಏನಪ್ಪ ಇದು ಅಂತ ನೋಡ್ತಾ ಇದ್ದೀರಾ, ಫೇಸ್ ಪ್ರೈಮರ್ ಇದು. ಒಂದು ಮೇಕಪ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸೋಂಥ ಪ್ರೈಮರ್ ಇದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇದು ಕೋಂಬೋ ಆಫರಲ್ಲಿ ಎರಡು ಬಂದಿತ್ತು, ಆಲ್ರೆಡಿ ಒಂದು ಖಾಲಿಯಾಗಿದೆ, ಇನ್ನೊಂದಿದೆ. ಸೊ ಅದನ್ನು ಕೂಡ ಖಾಲಿ ಮಾಡಿಬಿಟ್ರೆ ನಿಮಗೆ ರಿವ್ಯೂ ಮಾಡೋದಕ್ಕಾಗೋದಿಲ್ವಲ್ಲ. ಸೊ ಹಾಗಾಗಿ ನಿಮಗೆ ಶೇರ್ ಮಾಡೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆನ್ಲೈನಲ್ಲಿ ಎಷ್ಟು ಆರ್ಡರ್ಸ್ಗಳನ್ನ ಬುಕ್ ಮಾಡ್ತೀವಿ, ಬಟ್ ಮೇಕಪ್ ಆರ್ಡರ್ಸ್ಗಳನ್ನ ಬುಕ್ ಮಾಡಬೇಕಾದ್ರೆ ಒಂದು ಹೆಜ್ಜೆ ಹಿಂದಗಡೆನೇ ಹೋಗ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ಆರ್ಡರ್ಸ್ಗಳು ಚೆನ್ನಾಗಿ ಬರುತ್ತೋ ಇಲ್ವೋ, ಕ್ವಾಲಿಟಿ ಚೆನ್ನಾಗಿರುತ್ತೋ ಇಲ್ವೋ. ಅದರಲ್ಲೂ ಕೂಡ ಮೀಶೋದಲ್ಲೂ ಕೂಡ ಎಷ್ಟೋ ಕ್ವಾಲಿಟಿ ಇಲ್ಲದೆ ಇರೋಂಥ ಆರ್ಡರ್ಸ್ಗಳು, ಅದರಲ್ಲೂ ಮೇಕಪ್ ಆರ್ಡರ್ಸ್ಗಳು ಬರುತ್ತೆ. ಎಷ್ಟೋ ಜನ ಕಂಪ್ಲೇಂಟ್ ಕೂಡ ಮಾಡ್ತಾ ಇರ್ತಾರೆ, ಈ ಥರ ಆಗ್ತಾ ಇದೆ, ಕ್ವಾಲಿಟಿ ಚೆನ್ನಾಗಿಲ್ಲ ಮೇಕಪ್ ಆರ್ಡರ್ಸ್ ಅಂತ. ಬಟ್ ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ನೀವು ಕೂಡ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ತಗೊಳ್ಬೇಕು. ಸೊ ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ಮುಂದೆ ಕೂಡ ನೋಡಿ ಒಳ್ಳೆ ಪ್ರಾಡಕ್ಟ್ಸ್ಗಳನ್ನ ತಗೊಳ್ಬೇಕು ಅಂತ ಹೇಳಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕಲ್ವ. ಸೊ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೀಶೋದಲ್ಲಿ ಯಾವುದೇ ರೀತಿಯ ಮೋಸ ಇಲ್ಲದೇ ಧಾರಾಳವಾಗಿ ಪರ್ಚೇಸ್ ಕೂಡ ಮಾಡ್ಬೋದು ನೀವು. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ಫೇಸ್ ಪ್ರೈಮರನ್ನು ನಾನು ಯೂಸ್ ಮಾಡಿ ರಿವ್ಯೂ ಮಾಡ್ತಾ ಇರೋದ್ರಿಂದ ಕಣ್ಣು ಮುಚ್ಕೊಂಡು ಧಾರಾಳವಾಗಿ ತೊಗೊಳ್ಬೋದು. ಈ ಒಂದು ಪ್ರೈಮರನ್ನು ಯೂಸ್ ಮಾಡೋದ್ರಿಂದ ಮುಖದಲ್ಲಿ ಈವನ್ ಆಗಿ ಮೇಕಪ್ಪನ್ನು ಸೆಟ್ ಮಾಡ್ಕೊಳ್ಬೋದು. ಕೆಲವರಿಗೆ ಮುಖದಲ್ಲಿ ಕುಳಿ ಥರ ಇರುತ್ತೆ. ಪ್ರೈಮರ್ ಅಂತ ಇದ್ದಾಗೇ ನಿಮಗೂ ಕೂಡ ಗೊತ್ತಾಗುತ್ತೆ. ಯಾವುದೇ ಒಂದು ಮನೆಗೆ ಪೇಂಟಿಂಗನ್ನು ಮಾಡಬೇಕಂತ ಹೇಳಿದ್ರೆ ಫಸ್ಟು ನಾವು ಪ್ರೈಮರನ್ನು ಹೊಡಿತೀವಲ್ವ. ಹೊಸ ಮನೆಗಳಿಗೆ ಫಸ್ಟು ಪೇಂಟನ್ನು ಮಾಡಬೇಕಾದ್ರೆ ಪ್ರೈಮರನ್ನು ಹೊಡೆದೇ ಆಮೇಲಿಂದ ಪೇಂಟಿಂಗನ್ನು ಶುರು ಮಾಡ್ತಾರೆ. ಹಾಗೆಯೇ ಈ ಒಂದು ಮೇಕಪ್ಪು ಕೂಡ ಅಷ್ಟೇ, ಈ ರೀತಿಯಾದಂಥ ಪ್ರೈಮರ್ಗಳನ್ನು ಯೂಸ್ ಮಾಡಿನೇ ಆಮೇಲಿಂದ ಮೇಕಪ್ಗಳನ್ನು ಕೂಡ ಶುರು ಮಾಡ್ತಾರೆ. ಮಾಯ್ಶ್ಚರೈಸಿಂಗ್ ಇದೆ, ಇನ್ನು ಏನೇನೇನೇನೋ ಸ್ಟೆಪ್ಸ್ಗಳಿದೆ. ಸೊ ಆ ಒಂದು ಸ್ಟೆಪ್ಗಳಲ್ಲಿ ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ಗಳಲ್ಲಿ ಈ ಒಂದು ಪ್ರಾಡಕ್ಟ್ ಕೂಡ ಹೌದು. ಹಾಗೆಯೇ ಮೇಕಪ್ ಮಾಡಬೇಕಾದ್ರೂ ಕೂಡ ಅಷ್ಟೇ, ಈ ಮೇಕಪ್ಪನ್ನು ಮಾಡೋದಕ್ಕೆ ಈ ಫಸ್ಟು ಈ ರೀತಿಯಾದಂಥ ಪ್ರೈಮರನ್ನು ಸೆಟ್ ಮಾಡಿ ಆಮೇಲಿಂದ ನಾವು ಪೇಂಟಿಂಗನ್ನು ಶುರು ಮಾಡಬೇಕು, ಅಂದರೆ ಮೇಕಪ್ಪನ್ನು ಶುರು ಮಾಡ್ಕೊಳ್ಬೇಕು. ಸೊ ಆ ಒಂದು ಪ್ರೈಮರ್ ಚೆನ್ನಾಗಿದ್ದರೆ ಮೇಕಪ್ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಪರ್ಚೇಸ್ ಮಾಡಿ ಯೂಸ್ ಮಾಡಿರುವಂಥ ಈ ಒಂದು ಪ್ರೈಮರ್ ತುಂಬಾ ಚೆನ್ನಾಗಿದೆ. ಇದರೆಲ್ಲ ಆರ್ಡರ್ ಕೂಡ ಅಷ್ಟೇ ಎಷ್ಟು ಸ್ಟೈಲಿಶ್ ಆಗಿ ಮಾಡರ್ನ್ ಆಗಿದೆ ಅಂತ ನೋಡೋದಕ್ಕೂ ಕೂಡ ಅಷ್ಟೇ, ಲುಕ್ಕಿಂಗ್ ವೈಸಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಕ್ಯಾಪನ್ನು ರಿಮೂವ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇರುತ್ತೆ ಪ್ರೈಮರ್ ಅಂತ ಹೇಳಿದ್ರೆ. ನೋಡ್ತಾ ಇದ್ದೀರಲ್ಲ, ಜಸ್ಟು ಹೀಗಿದೆ, ಒಂದು ಜೆಲ್ಲಿ ಟೈಪಲ್ಲಿ ಇರುತ್ತೆ. ನೋಡಿರೋರ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಬಟ್ ಹೊಸ್ದಾಗಿ ನೋಡೋರ್ಗೆ ಏನಿದು ಪ್ರೈಮರ್ ಅಂತ ಗೊತ್ತಿರೋದಿಲ್ಲ ಅಷ್ಟೇ. ಈಗಿನ ಒಂದು ಜನ್ರೇಷನಲ್ಲಿ ಪ್ರೈಮರ್ ಅಂದರೆ ಗೊತ್ತಿಲ್ಲ ಅಂತ ಹೇಳೋರೇ ಇರೋದಿಲ್ಲ. ಮೇಕಪ್ ಅನ್ನೋದು ಈಗ ಚಿಕ್ಕ ಮಕ್ಕಳಿಂದಾನೇ ಶುರು ಆಗಿಬಿಟ್ಟಿದೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಪರ್ಚೇಸ್ ಮಾಡಿ ಯೂಸ್ ಮಾಡಿರೋಂಥ ಪ್ರೈಮರಲ್ಲಿ ಈ ಒಂದು ಕನ್ಸಿಸ್ಟೆನ್ಸಿ ಇತ್ತು. ಸೊ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಕ್ಯಾಪ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಒಂದು ಆರ್ಡರ್ನ ಉಪಯೋಗಿಸ್ಕೊಂಡು ಹೇಗೆ ಮೇಕಪ್ ಮಾಡೋದು ಅನ್ನೋದನ್ನು ಕೂಡ ನನ್ನ ಇನ್ನೊಂದು ಚಾನಲ್ನಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಬರುವಂಥ ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಆ ಒಂದು ಚಾನಲ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಚಾನಲನ್ನು ಚೆಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರಲ್ಲಿ ಬರುವಂಥ ವೀಡಿಯೋಸ್ಗಳನ್ನು ಕೂಡ ವಾಚ್ ಮಾಡಿ. ಸೊ ಈ ಒಂದು ಆರ್ಡರನ್ನು ನೋಡಿದ್ರಲ್ವ, ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ ಇದು. ನೋಡ್ತಾ ಇದ್ದೀರಾ, ಯಾವುದಿದು ಮೇಡಮ್, ಏನಿದ್ರ ಹೆಸರು ಅಂತ ಕೇಳ್ತಾ ಇದ್ದೀರಾ. ನಂಗಂತೂ ಇದರ ಉಚ್ಚಾರಣೆ ಅಂತೂ ಬರೋದಿಲ್ಲ. ಪ್ರಾಡಕ್ಟ್ ಇದು ಯಾವುದಿದ್ರು ಇದರ ಹೆಸರೇನು ಅಂತ ಕೇಳ್ತಾ ಇದ್ದೀರಾ. ಸರಿಯಾಗಿ ನನಗೂ ಕೂಡ ಇದರ ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ. ಇದರ ನೇಮನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ ಮಾಡಿ. ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟು, ಲುಕಿಂಗ್ ವೈಸಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಂಗಂತೂ ತುಂಬ ಇಷ್ಟ ಆಯಿತು. ಸೊ ನೋಡಿದ್ರಲ್ವಾ ಪ್ರಾಡಕ್ಟ್ ಹೇಗಿದೆ ಅಂತ. ಈ ಒಂದು ಆರ್ಡರನ್ನು ಆಲ್ರೆಡಿ ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ಮೇಲೆ ಇದಕ್ಕೆ ರೇಟಿಂಗ್ಸನ್ನು 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು. ಅಷ್ಟು ಚೆನ್ನಾಗಿದೆ, ತುಂಬಾ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ ಕೂಡ ಹೌದು. ಸೊ ಪ್ರೈಸಿಗೆ ತಕ್ಕನಾದಂಥ ಕ್ವಾಲಿಟಿ ಕೂಡ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ನೋಡಿದಂಥಗಳನ್ನ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆರ್ಡರ್ಸ್ಗಳ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.